ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು Supritha Ganesh. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಗೈಸ್. ಗೈಸ್ ಬನ್ನಿ, ಇವತ್ತು ನಾವು ಆಲ್ರೆಡಿ ಸ್ಲೀವ್ ಎರಡು ಸಲ ವಿಡಿಯೋ ಮಾಡಿ ಕಳಿಸ್ತೇನೆ. ಹಾಗೆ ಲಾಸ್ಟ್ ಪಾಯಿಂಟ್ ಯಾವುದಂದರೆ ಇನ್ನು ಸೈಡ್ ಜಾಯಿಂಟ್ ಸೈಡ್ ಜಾಯಿಂಟ್ ಯಾವ ಥರ ಬರುತ್ತೆ ಅಂತ ನಿಮಗೆ ನಿಮಗೆ ಹೇಳಿಕೊಡ್ತಿದ್ದೇನೆ. ಓಕೆ ಗೈಸ್, ನೋಡುವ ಸೈಡ್ ಯಾವ ಥರ. ಇದು ಸ್ಲೀವ್ ಆಲ್ರೆಡಿ ಆಗಿ ನಾನು ಓವರ್ಲಾಕ್ ಹಾಕಿದ್ದೇನೆ. ಓವರ್ಲಾಕ್ ಹಾಕಿ ಕಂಪ್ಲೀಟ್ ಮಾಡಿದ್ದೇನೆ. ನೆಕ್ಸ್ಟ್ ಸೈಡ್ ಜಾಯಿಂಟ್ ಯಾವ ಥರ ಅಂದರೆ ಅಂದರೆ ಫಿಟ್ಟಿಂಗ್ ಯಾವ ಥರ ಮಾಡೋದಂತ ತೋರಿಸಿಕೊಡ್ತೇನೆ. ಓಕೆ ಬನ್ನಿ ನೋಡ್ಕೊಳ್ಳಿ ಗೈಸ್, ಫಿಟ್ಟಿಂಗ್ ಯಾವ ಥರ ಮಾಡೋದಂತ ತೋರಿಸಿಕೊಡ್ತಿದ್ದೇನೆ. ಆಲ್ರೆಡಿ ನಾವು ಮಾರ್ಕ್ ಮಾಡಿದ್ದೇವೆ ನೋಡಿ ಗೈಸ್. ಇಲ್ಲಿ ಸ್ಲೀವ್, ಇದು ಸ್ಲೀವ್ ಪಾರ್ಟ್. ಇದನ್ನು ಯಾ ಈ ಥರ ಸ್ಟಿಚಿಂಗ್ ಮಾಡ್ತಾ ಬರಬೇಕು. ಲಾಕ್ ಮಾಡ್ಕೊಳ್ಳಿ. ಈ ಪಾಯಿಂಟಿಂದ ಸ್ಟ್ರೈಟಲ್ಲಿ ಸ್ಟಿಚ್ ಮಾಡ್ತಾ ಹೋಗಿ. ಈ ಪಾಯಿಂಟ್ ಈ ಪಾಯಿಂಟಿಗೆ ಈ ಥರ ಸ್ಟಿಚಿಂಗ್. ಇಲ್ಲಿ ಹೀಗೆ ಸ್ಟಿಚ್ ಹಾಕ್ಕೊಳ್ಳಿ. ಈ ಥರ ಕಂಟಿನ್ಯೂ ಎರಡು ಸಲ ಸ್ಟಿಚ್ ಹಾಕಿದರೆ ಆಯಿತು. ಓಕೆನಾ? ಈ ಥರ ಕಂಟಿನ್ಯೂ ಎರಡು ಸಲ ಸ್ಟಿಚ್ ಹಾಕ್ಕೊಳ್ಳಿ, ಫಿಟ್ಟಿಂಗ್ ಬರುತ್ತೆ. ನೀವು ಬೇಕಿದ್ದರೆ ಇನ್ನೊಮ್ಮೆ ಪುನೊಮ್ಮೆ ಬೇಕಿದ್ದರೆ ನೀವು ಚೆಕ್ ಮಾಡ್ಕೊಳ್ಬೋದು ಮೆಜರ್ಮೆಂಟ್ ಸರಿ ಇದೆಯಾ ಇಲ್ವಾ ಅಂತ. ನಾನು ಬಟ್ ಮಾಡಲಿಲ್ಲ. ನೆಕ್ಸ್ಟ್ ಬೇಕಿದ್ದರೆ ಚೆಕ್ ಮಾಡ್ಕೊಳ್ಬೋದು. ಎಲ್ಲ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಚೆಕ್ ಮಾಡ್ಕೊಳ್ಬೋದು. ಓಕೆನಾ? ಈ ಥರ ಇಲ್ಲಿ ಹೀಗೆ ಲಾಕ್ ಮಾಡ್ಕೊಳ್ಳಿ. ಓಕೆ ಓಕೆ ಗೈಸ್, ನೆಕ್ಸ್ಟ್ ಇನ್ನೊಂದು ಕಡೆಯಲ್ಲಿ ಸಹ ಅದೇ ಥರ ಫಿಟ್ಟಿಂಗ್ ಮಾಡ್ಕೊಳ್ಳಿ. ಈ ಥರ ಪಾಯಿಂಟ್ ಈ ಪಾಯಿಂಟಿಗೆ ಜಾಯಿಂಟ್ ಮಾಡಿ. ಜಾಯಿಂಟ್ ಮಾಡಿದಾದಮೇಲೆ ಫುಲ್ ಸ್ಟಿಚ್ ಹಾಕಿಬಿಡಿ ಗೈಸ್. ಫಿಟ್ಟಿಂಗಿಗೆ ಎರಡು ಸಲ ಸ್ಟಿಚ್ ಹಾಕಿದರೆ ಓಕೆ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಇಲ್ಲಿ ತನಕ ಸ್ಟಿಚ್ ಆದಮೇಲೆ ಲಾಕ್ ಮಾಡ್ಕೊಳ್ಳಿ. ಇಲ್ಲಿ ತನಕ ಬರ್ತೇವಲ್ಲ ಸೈಡಿಗೆ, ನೋಡ್ಕೊಳ್ಳಿ ಇಲ್ಲಿ ತನಕ. ಇಲ್ಲಿ ಸೈಡ್ ಉಂಟಲ್ಲ ನೋಡಿ, ಸೈಡ್ ಕಟ್ಟಿದ್ದು ಇಲ್ಲಿಂದ ಇಲ್ಲಿ ತನಕ ಸ್ಟಿಚ್ ಹಾಕಿ ಲಾಕ್ ಮಾಡಬೇಕು. ಓಕೆ, ತೋರಿಸ್ತೇನೆ.
ಈ ಥರ ಲಾಕ್ ಮಾಡಿ ನೆಕ್ಸ್ಟ್ ಸ್ವಲ್ಪ ತಿರುಗಿಸಿ, ಸೊ ನೀಡಲ್ ಕೆಳಗೆ ಇಟ್ಕೊಳ್ಳಿ, ಪಾಯಿಂಟ್ ಪಾಯಿಂಟ್ ಕೆಳಗೆ ಇಟ್ಕೊಂಡು ಇದನ್ನು ಬಟ್ಟೆಯನ್ನು ತಿರುಗಿಸಿ ಇಲ್ಲಿಗೆ ಸೈಡಲ್ಲಿ ಕಾಲು ಇಂಚು ಸ್ಟಿಚ್ ಬರಬೇಕು. ಕಾಲು ಇಂಚಲ್ಲಿ ಇನ್ನೊಂದು ಫಿಟ್ಟಿಂಗ್ ಕೊಡಲಿಕ್ಕೆ, ಓಕೆನಾ? ಈ ಸೈಡ್ ಕಾಲು ಇಂಚಲ್ಲಿ ಫಿಟ್ಟಿಂಗ್, ಇನ್ನೊಂದು ಕಡೆ ಸಾರಿ ಇನ್ನೊಂದು ಕಡೆ ಅಲ್ಲ, ಇನ್ನೊಂದು ಸ್ಟಿಚ್ ಅಂದರೆ ಸೈಡ್ ಫಿಟ್ಟಿಂಗ್ ಸ್ವಲ್ಪ ಲೂಸ್ ಟೈಪ್ ಬರಲಿಕ್ಕೋಸ್ಕರ ಇನ್ನೊಂದು ಕಡೆ ಸ್ಟಿಚ್ ಮಾಡ್ತಿದ್ದೇನೆ. ನೋಡ್ಕೊಳ್ಳಿ, ಕಾಣ್ತುಂಟಲ್ಲ ಸ್ಟಿಚಿಂಗ್ ಕರೆಕ್ಟಾಗಿ ಕಾಣ್ತುಂಟಲ್ಲ? ಈ ಥರ ಮಾಡ್ಕೊಳ್ಳಿ. ಓಕೆ, ಕಾಲು ಇಂಚಲ್ಲಿ ಹಾಕ್ತಾ ಹೋಗಿ. ಈ ಥರ ಕಾಲು ಇಂಚಲ್ಲಿ ಸ್ಟಿಚ್ ಹಾಕ್ತಾ ಹೋಗಿ. ಇನ್ನೊಮ್ಮೆ ಬೇಕಿದ್ದರೆ ತೋರಿಸ್ತೀನಿ ನಿಮಗೆ ಯಾವ ಥರ ಸ್ಟಿಚ್ ಬೀ ಹಾಕಿದ್ದೇನೆ ಅಂತ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಕಾಲು ಇಂಚಲ್ಲಿ ಲಾಕ್ ಮಾಡ್ಕೊಳ್ಳಿ. ಓಕೆನಾ? ಓಕೆ ಗೈಸ್, ನೋಡಿದ್ರಲ್ಲ, ಕಾಲು ಇಂಚಲ್ಲಿ ಎಕ್ಸ್ಟ್ರಾ ಸ್ಟಿಚಿಂಗ್ ಹಾಕ್ಕೊಳ್ಳಿ ಫುಲ್, ಯಾಕೆಂದರೆ ಫಿಟ್ಟಿಂಗ್ ಲೂಸ್ ಟೈಟ್ ಮಾಡಲಿಕ್ಕೋಸ್ಕರ ಕಾಲು ಇಂಚಲ್ಲಿ ಫಿಟ್ಟಿಂಗ್ ಮಾಡ್ಕೊಂಡು ಹೋಗಿ. ನೆಕ್ಸ್ಟ್ ನಮಗೆ ಸೈಡ್ ಕಟ್ಟಿಗೆ ಇನ್ನೊಂದು ಸಲ ಸ್ಟಿಚ್ ಮಾಡಲಿಕ್ಕುಂಟು, ಅದು ಹೇಳಿಕೊಡಲಿಲ್ಲ, ಬಟ್ ಈಗ ಹೇಳಿಕೊಡ್ತೇನೆ. ನೋಡ್ಕೊಳ್ಳಿ, ಈ ಥರ ಸೈಡ್ ಕಟ್ ಉಂಟು ನೋಡಿ, ಈ ಥರ. ಅದಕ್ಕೆ ಈ ಸೈಡ್ಗೆ ಸ್ಟಿಚ್ ಹಾಕಬೇಕು, ಈ ಸೈಡ್ಗೆ. ಅದು ಯಾವ ಥರ ಅಂದರೆ, ನಾವು ಮೊದಲಿಗೆ ಇದು ಬಾಟಮ್ ಡಬಲ್ ಫೋಲ್ಡ್ ಮಾಡಬೇಕಾಗತ್ತೆ. ಈ ಥರ ಡಬಲ್ ಫೋಲ್ಡ್, ಸಾರಿ ಇದು ನಾನು ವರ್ಕ್ ಇದ್ದ ಕಾರಣ ಸಿಂಗಲ್ ಫೋಲ್ಡ್ ಮಾಡ್ತೇನೆ, ಇಲ್ಲಾಂದರೆ ಡಬಲ್ ಫೋಲ್ಡ್ ಮಾಡ್ಕೊಳ್ಬೇಕು. ಈ ಥರ ಹೀಗೆ ಡಬಲ್ ಫೋಲ್ಡ್ ಮಾಡಿ ಸೈಡಲ್ಲಿ ಸ್ಟಿಚ್ ಹಾಕಲಿಕ್ಕೆ, ಓಕೆನಾ? ಬಟ್ ನಾನು ಇದು ವರ್ಕ್ ಇದ್ದ ಕಾರಣ ಸಿಂಗಲಲ್ಲಿ ಮಾಡಿ ಸ್ಟಿಚ್ ಹಾಕ್ಕೊಳ್ತೇನೆ. ನಿಮ್ಗೆ ತೋರಿಸ್ತೇನೆ ನೋಡ್ಕೊಳ್ಳಿ. ನೋಡಿ, ಈ ಥರ ಸೈಡಲ್ಲಿ ಸ್ಟಿಚ್ ಹಾಕ್ತಾ ಹೋಗಿ. ಹಾಗೆಯೇ ಫುಲ್ಲು ಇಲ್ಲಿ ತನಕ ಸ್ಟಿಚ್ ಹಾಕಿ. ಓಕೆ, ನೆಕ್ಸ್ಟ್ ಇನ್ನೊಂದು ಸೈಡ್ ಸಹ ಹಾಗೆಯೇ ಸ್ಟಿಚ್ ಹಾಕ್ತಾ ಹೋದರೆ ಆಯಿತು. ಓಕೆ ಗೈಸ್, ಇಲ್ಲಿ ಬಾಟಮ್ ಸ್ಟಿಚ್ ಆಗಿದೆ, ನೋಡಿದ್ರಲ್ಲ ಯಾವ ಥರ ಅಂತ. ಎರಡು ಕಡೆ ಸ್ಟಿಚ್ ಮಾಡಿಕೊಂಡಿದ್ದೇನೆ ನೋಡಿ, ಎರಡು ಕಡೆ ಸ್ಟಿಚ್ ಆಗಿದೆ. ಈಗ ನೆಕ್ಸ್ಟ್ ನಾವು ಬ ಸೈಡ್ ಕಟ್ಟಲ್ಲಿ ಇನ್ನೊಂದು ಸ್ಟಿಚ್ ಯಾವ ಥರ ಅಂದರೆ, ಕೆಲವರು ಹೀಗೆ ಹಾಕ್ತಾರೆ ಸ್ಟ್ರೈಟಲ್ಲಿ, ಬಟ್ ನಾವು ಕಂಟಿನ್ಯೂ ಆಗಿ ಮಾಡಲಿಕ್ಕೋಸ್ಕರ ಇಲ್ಲಿಂದ ಕೆಳಗಿದ್ದ ಪಾಯಿಂಟ್ ಉಂಟಲ್ಲ, ಅಲ್ಲಿಂದ ಕೆಳಗಿಂದ ಸ್ಟ್ರೈಟ್ ಸ್ಟಿಚ್ ಹಾಕ್ತಾ ಬನ್ನಿ, ತೋರಿಸ್ತೇನೆ ನೋಡಿ.
ಸ್ಟಾರ್ಟ್ ಮಾಡ್ತೇನೆ ನೋಡಿ ಗೈಸ್. ಬಾಟಮಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ಇಲ್ಲಿಂದ ಬಾಟಮಿಂದ ಸ್ಟಾರ್ಟ್ ಮಾಡಿಕೊಂಡು ಇಲ್ಲಿ ಸ್ಟ್ರೈಟ್ ಸ್ಟಿಚ್ ಆಗ್ತಾ ಬನ್ನಿ ಈ ಥರ. ಈಗ ಇಲ್ಲಿ ಬರುವಾಗ ಸ್ವಲ್ಪ ಸ್ಟಾಪ್ ಮಾಡಿ. ಸ್ಟಾಪ್ ಮಾಡೋ ಯಾವ ಥರ ಅಂದರೆ ನೀಡಲ್ ಕೆಳಗೆ ಇರಬೇಕು ಈ ಥರ ಪಾಯಿಂಟಿಗೆ ಈ ಇಲ್ಲಿ ಸ್ಟಾಪ್ ಮಾಡಿಕೊಂಡು ನೆಕ್ಸ್ಟ್ ಇದನ್ನು ಸ್ವಲ್ಪ ತಿರುಗಿಸ್ಕೊಳ್ಳಿ. ಪಾಯಿಂಟ್ ಸೂಜಿದು ನೀಡಲ್ ಕೆಳಗೆ ಇರ್ ಕೆಳಗೆ ಇರಬೇಕು, ಅಂದರೆ ಪಾಯಿಂಟ್ ಇಲ್ಲಿ ಹೀಗೆ ಇಟ್ಕೊಂಡು ಇದನ್ನು ತಿರುಗಿಸಿ, ಬಟ್ಟೆ ತಿರುಗಿಸಿ ಈಗ ಮೇಲ್ಗಡೆಯಿಂದ ಸ್ಟ್ರೈಟಲ್ಲಿ ಸ್ಟಿಚ್ ಆಗ್ತಾ ಹೋಗಬೇಕು. ಹ್ಞೂ ಈ ಥರ ಮೇಲ್ಗಡೆ ಸಹ ಈ ಥರ ಸ್ಟಿಚ್ ಮಾಡ್ತಾ ಹೋಗಿ ಸ್ಟ್ರೈಟಲ್ಲಿ. ನೆಕ್ಸ್ಟ್ ನಾವು ಇಲ್ಲಿ ಬರುವಾಗ ಸ್ವಲ್ಪ ಚೇಂಜ್ ಮಾಡಬೇಕು, ಯಾವ ಥರ ಅಂತ ಹೇಳ್ತೇನೆ ನೋಡ್ಕೊಳ್ಳಿ. ಈ ಥರ ಬರ್ತದಲ್ಲ, ಈ ಥರ ಬಂದು ನೆಕ್ಸ್ಟ್ ಈ ಬಟ್ಟೆಯನ್ನು ಸ್ವಲ್ಪ ತಿರುಗಿಸಿ ಈ ಥರ ಇಲ್ಲಿ ಇಲ್ಲಿ ವಿ ಶೇಪ್ ಇದೆಯಲ್ಲ, ಅಲ್ಲಿ ಬರುವಾಗ ಪಾಯಿಂಟ್ ಈ ಥರ ನಿಲ್ಲಿಸ್ಕೊಳ್ಳಿ. ಪಾಯಿಂಟ್ ನಿಲ್ಲಿಸಿ ಪುನಃ ತಿರುಗಿಸಿ. ಓಕೆ, ಇದು ಕಂಟಿನ್ಯೂ ಆಗುತ್ತೆ. ಕೆಲವರು ಎಂತ ಮಾಡ್ತಾರೆ ಅಂದರೆ ಇಲ್ಲಿ ಸೈಡ್ ಕಟ್ಟಿಂದ ಮೇಲಿಂದ ಹಾಕ್ತಾರೆ, ಮೇಲಿಂದ ಹಾಕಿ ಆಮೇಲೆ ಕೆಳಗೆ ಬಾಟಮ್ ಸ್ಟಿಚ್ ಮಾಡ್ತಾರೆ. ಬಟ್ ಈ ಥರ ಪಾಯಿಂಟ್ ನಿಲ್ಲಿಸಿ ಇಲ್ಲಿ ಸ್ವಲ್ಪ ಲಾಕ್ ಮಾಡ್ಕೊಳ್ಳಿ ಗೈಸ್, ಅಂದರೆ ಮೇಲ್ಗಡೆ ಇಲ್ಲಿ ಲಾಕ್ ಮಾಡಿ ಆಮೇಲೆ ಪುನಃ ಕೆಳಗಿಂದ ಸ್ಟ್ರೈಟಲ್ಲಿ ಸ್ಟಿಚಿಂಗ್ ಮಾಡ್ತಾ ಬರಬೇಕು. ಈ ಥರ ಸೈಡಲ್ಲಿ ಸ್ಟಿಚ್ ಬ ಸ್ಟಿಚ್ ಬೀಳಬೇಕು ಸೈಡಲ್ಲಿ. ನೋಡಿ ಇಲ್ಲಿ ಈ ಕಡೆ ನೋಡಿ ಸೈಡಲ್ಲಿ ಬಂದಿದೆ, ಆಯಿತಾ? ಈ ಥರ ಸ್ಟಿಚ್ ಮಾಡ್ತಾ ಕಂಟಿನ್ಯೂ ಮಾಡಿ. ಕೆಲವರು ಅಂದರೆ ನಾ ಹೇಳಿದಾಗೆ ಸೈಡ್ ಸೈಡ್ ಕಟ್ ಸ್ಟಿಚ್ ಮಾಡ್ತಾರೆ, ಬಟ್ ಇಲ್ಲಿಂದ ಕೆಳಗಿಂದ ಸ್ಟಿಚ್ ಹಾಕ್ತಾರೆ ವಿ ಶೇಪಲ್ಲಿ. ವಿ ಶೇಪಲ್ಲಿ ಹಾಕಿ ಆಮೇಲೆ ಬಾಟಮ್ ಸ್ಟಿಚ್ ಮಾಡ್ತಾರೆ. ಅದು ಎರಡು ಕೆಲಸ ಡಬಲ್ ಆಗುತ್ತೆ. ಅದಕ್ಕಿಂತ ನೀವು ಸೈಡ್ ಕಟ್ ಒಂದು ಸಿಂಗಲ್ ಆದಮೇಲೆ ನೆಕ್ಸ್ಟ್ ಇಲ್ಲಿ ಕೆಳಗೆ ಬಾಟಮ್ ಫೋಲ್ಡ್ ಮಾಡಿ ಆಮೇಲೆ ಈ ಥರ ಹಾಕಿದರೆ ನಿಮಗೆ ಸ್ಟ್ರೈಟಲ್ಲಿ ಸ್ಟಿಚಿಂಗ್ ಮಾಡ್ತಾ ಹೋಗ್ಬೋದು. ಓಕೆ ನೋಡಿ, ಈಗ ಪುನಃ ಬಾಟಮ್ ಬಂದಿದೆ, ಅಲ್ಲಿ ಸಹ ಹಾಗೆಯೇ ಪಾಯಿಂಟ್ ನಿಲ್ಲಿಸಿ ಬಟ್ಟೆ ತಿರುಗಿಸ್ಬೇಕು. ತಿರುಗಿಸಿ ಇದರ ಸ್ಟ್ರೈಟಲ್ಲಿ ಸ್ಟಿಚ್ ಆಗ್ತಾ ಹೋಗ್ಬೇಕು. ಬೇಗ ಆಗುತ್ತೆ, ಅದಕ್ಕೋಸ್ಕರ ಈ ಥರ ಮಾಡಿ ಅಂತ ಹೇಳ್ತಿದ್ದೇನೆ.
ಇಲ್ಲಿ ಸಹ ಹಾಗೆ ಪಾಯಿಂಟ್ ನಿಲ್ಲಿಸ್ಕೊಳ್ಳಿ, ಆಮೇಲೆ ಬಟ್ಟೆ ಪುನಃ ತಿರುಗಿಸಿ ಹಾಗೆಯೇ ಮಾಡಿ ಕಂಟಿನ್ಯೂ ಮಾಡಿ ಆಯಿತಾ. ಓಕೆ ಗೈಸ್, ಲಾಸ್ಟ್ ಕಂಟಿನ್ಯೂ ಆಗ್ತಾ ಉಂಟು ನೋಡಿ. ಓಕೆ, ಲಾಸ್ಟ್ ಕಂಟಿನ್ಯೂ ಆಯಿತು. ಈಗ ಲಾಕ್ ಮಾಡಿ ತೆಗೀರಿ. ಈ ಥರ ಕಟ್ ಮಾಡ್ಕೊಳ್ಳಿ. ಇಷ್ಟೇ ಗೈಸ್, ಸೈಡ್ ಕಟ್ಟಲ್ಲಿ ಯಾವ ಥರ ಸ್ಟಿಚಿಂಗ್ ಮಾಡೋದಂತ ತೋರಿಸಿಕೊಟ್ಟಿದ್ದೇನೆ. ಫಿನಿಶಿಂಗ್ ಲಾಸ್ಟಿಗೆ ಈ ಥರ ಬರುತ್ತೆ, ಓಕೆನಾ. ಇಲ್ಲಿ ಮಾತ್ರ ಮೇಲ್ಗಡೆ ಬರುವಾಗ ನಾವು ಇಲ್ಲಿ ನೋಡ್ಕೊಳ್ಳಿ, ಮೇಲ್ಗಡೆ ಇಲ್ಲಿ ಲಾಕ್ ಮಾಡ್ಕೊಳ್ಬೇಕು. ಯಾಕಂದರೆ ಕೆಲವೊಮ್ಮೆ ಸೈಡ್ ಕಟ್ ಬಿಚ್ಚಿ ಹೋಗುತ್ತಲ್ಲ, ಈ ಥರ ಲಾಕ್ ಮಾಡ್ಕೊಳ್ಳಿ ಇಲ್ಲಿ ಸೈಡ್ ಕಟ್ಟಲ್ಲಿ. ಓಕೆ ನೋಡಿ, ಇಲ್ಲಿ ಲಾಕ್ ಮಾಡ್ಕೊಳ್ಬೇಕು. ಇದು ಸ್ಕ್ವೇರ್ ಬರುತ್ತೆ, ಇಲ್ಲಿ ವಿ ಶೇಪಲ್ಲಿ ಲಾಕ್ ಮಾಡ್ಕೊಳ್ಳಿ. ಓಕೆ, ಲಾಸ್ಟ್ ಪಾಯಿಂಟ್ ಆಯಿತು ಗೈಸ್. ಚೂಡಿದಾರ್ ಟಾಪ್ ಸ್ವಲ್ಪ ನಾನು ಸ್ವಲ್ಪ ಸ್ವಲ್ಪನೇ ಹೇಳಿಕೊಡ್ತಾ ಬಂದಿದ್ದೇನೆ. ಕಂಟಿನ್ಯೂ ಸ್ವಲ್ಪ ಅಂದರೆ ನಿಮಗೆ ಈಸಿ ಆಗಲಿಕ್ಕೋಸ್ಕರ ನಾನು ಸ್ವಲ್ಪ ಟೈಮ್ ತಗೊಂಡು ಮಾಡ್ತಿದ್ದೇನೆ. ಓಕೆ, ನೆಕ್ಸ್ಟ್ ಈ ಥರ ಆಯ್ತಲ್ಲ, ಇದಾದಮೇಲೆ ನಾವು ಈ ಮಿಡ್ಲಲ್ಲಿ ಸ್ಟಿಚ್ ಹಾಕಿದ್ದೇವಲ್ಲ, ಇಲ್ಲಿ ಮಿಡ್ಲಲ್ಲಿ ಸ್ಟಿಚ್ ಹಾಕಿದ್ದೇವಲ್ಲ, ಲೈನಿಂಗ್ ಅಟ್ಯಾಚ್ ಮಾಡುವಾಗ ಲೈನಿಂಗ್ ಅಟ್ಯಾಚ್ ಮಾಡುವಾಗ ಮಿಡ್ಲಲ್ಲಿ ಸ್ಟಿಚ್ ಹಾಕಿದ್ದೇವಲ್ಲ, ಆ ಸ್ಟಿಚ್ಚನ್ನು ತೆಗಿಬೇಕು ಲಾಸ್ಟಿಗೆ. ನೆಕ್ಸ್ಟ್ ಇಲ್ಲಿ ಜಿಪ್ಪು ಉಂಟಲ್ಲ, ಜಿಪ್ಪನ್ನು ಈ ಥರ ಫೋಲ್ಡಿಂಗ್ ಮಾಡ್ಕೊಂಡು ಸ್ಟಿಚ್ ಹಾಕ್ಕೊಳ್ಬೇಕು. ಓಕೆ, ನೆಕ್ಸ್ಟ್ ಇದಕ್ಕೆ ಓವರ್ಲಾಕ್ ಸೈಡಲ್ಲಿ ಓವರ್ಲಾಕ್ ಹಾಕ್ಕೊಳ್ಬೇಕು. ಆದಮೇಲೆ ಇಲ್ಲಿ ಫಿನಿಶಿಂಗ್ ಮಾಡ್ಕೊಳ್ಬೇಕು. ಫಿನಿಶಿಂಗ್ ಯಾವ ಥರ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಿಕೊಡ್ತೇನೆ. ಓಕ್ ಮತ್ತು ಯಾವುದು ಉಕ್ಸ್ ಹಾಕ್ಲಿಕ್ಕೆ ಉಂಟು, ಅದನ್ನು ಸಹ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಿಕೊಡ್ತೇನೆ. ಯಾವ ಥರ ಉಕ್ಸು ಮತ್ತು ಫಿನಿಶಿಂಗ್ ಯಾವ ಥರ ಕಂಪ್ಲೀಟ್ ಮಾಡೋದಂತ ಹೇಳಿಕೊಡ್ತೇನೆ. ಆಲ್ರೆಡಿ ಹೇಳಿದ್ದೇನೆ, ಬಟ್ ಇದರಲ್ಲಿ ಯಾವ ಥರ ಅಂತ ಸಹ ಹೇಳಿಕೊಡ್ತೇನೆ. ಓಕೆ ಗೈಸ್, ಓಕೆ ಗೈಸ್, ನನ್ನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹಾಗೆ ವಿಡಿಯೋ ನೋಡ್ತಿದ್ದವರಿಗೆ ತುಂಬಾ thanks ಹೇಳ್ತೇನೆ. ಹಾಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಿ ಗೈಸ್. ನನ್ನ ಸ್ವಲ್ಪ ವೀಡಿಯೋ ಸ್ವಲ್ಪ ಲೇಟ್ ಆಗುತ್ತೆ, ಸಾರಿ. ಟ್ರೈ ಮಾಡ್ತೇನೆ ಆದಷ್ಟು ಬೇಗ ಮಾಡಲಿಕ್ಕೆ. ಅಂದರೆ ವಾರದಲ್ಲಿ ಒಂದು ಎರಡು ಮೂರು ಸ ವಿಡಿಯೋ ಹಾಕುವಾಗೆ ಸಹ ಟ್ರೈ ಮಾಡ್ತೇನೆ, ಬಟ್ ನೋಡುವ. ಶಾರ್ಟ್ ವೇ ಎಲ್ಲ ಹೀಗೇನೆ ಇದರದ್ದು ಹಾಕ್ತಿದ್ದೇನೆ, ಹಾಕಿ ಹಾಕಿರ್ತೇನೆ, ಅದನ್ನು ಸಹ ನೋಡಿ. ಓಕೆ, ಯಾವುದು ಪ್ಯಾಟರ್ನ್ ಎಲ್ಲ ಮಾಡಿದರೆ ಶಾರ್ಟು ಇದರಲ್ಲೇ ಹಾಕ್ತೇನೆ, ಅದನ್ನು ನೋಡಿ ಗೈಸ್. ನಿಮಗೆ ಯಾವುದಾದ್ರೆ ಪ್ಯಾಟರ್ನ್ ಬೇಕಿದ್ದರೆ ಅದರಲ್ಲಿ ಸಹ ಬರ್ತದೆ. ಓಕೆ ಗೈಸ್, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಅಂತ ಅಂದ್ಕೊಳ್ತೇನೆ. ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಓಕೆ, ಬಾಯ್ ಗೈಸ್, ಜೈ ಶ್ರೀ ಕೃಷ್ಣ, thank you.